ಮಾಡ್ತಾ ಇದ್ದೀರಾ ನೀವು?
ನಾವು first year degree.
First year ಡಿಗ್ರಿನಾ? ಓಕೆ. ಏನಿಲ್ಲ ಬ್ರದರ್, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಅಷ್ಟೇ. 5 ಸತಿ ಹೇಳಿ.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್ಕು, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಹಾ, ಕರೆಕ್ಟ್. ಸೂಪರ್ ಸೂಪರ್ ಬ್ರೋ. ಅದು ಸರಿ ಬ್ರೋ, ಕೂತ್ಕೊಳ್ಳಿ. ಹಾ ಬ್ರೋ, ಏ ಪರವಾಗಿಲ್ಲ. ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಮಧು ಅಂತ.
ಮಧು ಬ್ರದರ್, ಏನ್ ಮಾಡ್ತಾ ಇದ್ದೀರಾ?
First year B.Com.
First year BCom. Okay, ನಿಮಗೂ ಅಷ್ಟೇ. ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಇದನ್ನ 5 ಸತಿ ಜೋರಾಗಿ ಹೇಳಿ.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, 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 ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
Correct. Super bro, super. ಅದು ಪರವಾಗಿಲ್ಲ, ಟ್ರೈ ಮಾಡಿದ್ರ, ಸೂಪರ್, ಚೆನ್ನಾಗಿ ಹೇಳಿದ್ರಿ ಬ್ರೋ. ನಿಮ್ಮ ಹೆಸರೇನು?
ನಮ್ಮ ಹೆಸರು ಹರ್ಷಿತ್ ಕುಮಾರ್.
ಹರ್ಷಿತ್ ಕುಮಾರ್. ಏನ್ ಮಾಡ್ತಾ ಇದ್ದೀರಾ?
ಹರ್ಷಿತ್ ಅಲ್ಲ, ವರ್ಷಿತ್. ಹಾಂ, ನಾವು first year B.Com.
ವರ್ಷಿತ್, ಸರಿ, ವರ್ಷಿತ್ ಕುಮಾರ್ ಬ್ರದರ್, ಏನ್ ಮಾಡ್ತಾ ಇದ್ದೀರಾ? First ಇಯರಾ? ಓಕೆ, ನೀವು ಟ್ರೈ ಮಾಡಿ.
ಹಾಂ,
ಇದು ಕೇಳಿಸ್ಕೊಂಡ್ರಲ್ಲ, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು.
ಟೋಪಿ ಟೋಪಿ ಜಬಕ್, ಲಬಕ್ ಟಪಕ್ ಲಪಕ್ ಟಪಕ್ ಟೋಪಿ ಟೋಪಿ ಜಬಾಬ್, ಲಪಕ್ ಟಪಕ್ ಜೋ ಟೋಪಿ ಟೋಪಿ ಜಬಕ್ ಅಲ್ವಾ?
ಹಾ, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್. ಹಾ, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಲಕ್ ಬರಲ್ಲ ಅಣ್ಣ, ಅದು ನಮಗೆ ಬರಲ್ಲ, ನಾಳೆಗಟ್ಟು ಇಷ್ಟ ಆಗಲ್ಲ ನಮ್ಗೆ.
ಏ ಟ್ರೈ ಮಾಡಿ ಬ್ರೋ, ಅವ್ರು ಹೇಳಿದ್ರಲ್ಲ. ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ಕು, ಲಪಕ್ಕು ಟಪಕ್ಕು, ಹಾ, ಟೋಪಿ ಟೋಪಿ ಜಪಕ್.
ಲಪಕ್ ಟಪಕ್ ಟೋಪಿ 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 ಜಬಕ್, ಲಕಪ್ ಟಪಕ್ ಜೋಪಿ ಜೋ ಟೋಪಿ ಟೋಪಿ ಜಬಕ್, ಲಕಪ್ ಟಪಕ್ ಜೋಪಿ ಟೋಪಿ ಟೋಪಿ ಜಬಕ್.
ಹಾ ಹಾ,
ಬರಲ್ಲ ಬ್ರೋ ಅದು.
ಮಿಸ್ ಹೊಡಿತೆ ಬ್ರೋ, ಪರವಾಗಿಲ್ಲ, ಟ್ರೈ ಮಾಡಿದ್ರ, thank you bro. ನಿಮ್ಮ ಹೆಸರು ಹೇಳಿ. ಏ ಇಲ್ಲ ಬ್ರೋ, ಒಂದೊಂದು ದಿವ್ಸಕ್ಕೆ ಒಂದೊಂದು ಕಾನ್ಸೆಪ್ಟ್ ಇರುತ್ತೆ. ಬ್ರೋ ನಿಮ್ಮ ಹೆಸರು ಹೇಳಿ.
ಹರೀಶ್ ಅಂತ.
ಏನ್ ಮಾಡ್ತಾ ಇದೀರಾ ಬ್ರೋ? ಮಲ್ಕೊಂಡಿದ್ದೀರಾ? ಹಾ, ಇರ್ಲಿ ಬಿಡಿ, ಪರವಾಗಿಲ್ಲ, ಆರಾಮಾಗಿರಿ, ಪರವಾಗಿಲ್ಲ, ತೊಂದರೆ ಇಲ್ಲ.
ಟೈಮ್ ಪಾಸ್ ಮಾಡ್ತಾ ಇದ್ದೀವಿ.
ನೀವು ಓದ್ತಾ ಇರೋದೇನು?
ನಾವು BCom second year.
ಬಿಕಮ್ಮ. ಓಕೆ, ಏನಿಲ್ಲ ನೋಡಿ, ಲಪಕ್ ಟಪಕ್ ಟೋಪಿ ಆಯ್ತಾ? ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಜಪಕ್, ಕರೆಕ್ಟ್. 5 ಸತಿ ಜೋರಾಗಿ.
ಐದು ಸತಿ.
ಹಾ, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಹಾ ಹೇಳಿ.
ಹಾಂ, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಸೂಪರ್ ಸೂಪರ್. ಇಷ್ಟು ಟ್ರೈ ಮಾಡಿದ್ರಲ್ಲ ಅದು ಅಷ್ಟೇ. ನೋಡಿ, ಮಲ್ಕೊಳ್ಳಿ, ಆರಾಮ್ ಮಲ್ಕೊಳ್ಳಿ. ಇಲ್ಲಿ ಮಲ್ಕೊಂಡಿದ್ದೀವಿ, ದಯವಿಟ್ಟು ಕ್ಷಮಿಸ್ಬೇಕು, ತಾವು ಮಲಗಿದ್ರಿ ಪಾರ್ಕಲ್ಲಿ ಬಾಸ್, ತಾವು ಮಲಗಿದ್ರಿ ಪಾರ್ಕಲ್ಲಿ, ಕ್ಷಮೆ ಇರಲಿ ನಮಗೆ, ನಿಮ್ಮನ್ನ ಎಬ್ಬಿಸ್ಬಿಟ್ಟು ನಾವು ಮಲಗ್ದವ್ರಿಗೆ. ಗುಡ್ ನೈಟ್ ಆಮೇಲೆ ಹೇಳ್ತೀನಿ, ಗುಡ್ ಮಾರ್ನಿಂಗ್ ಸದ್ಯಕ್ಕೆ.
Okay.
Okay, ಏನ್ ಮಾಡ್ತಾ ಇದ್ದೀರಾ? ನಿಮ್ಮ ಹೆಸರು?
BCom second. Lokesh.
Lokesh sir. Okay, ಲೋಕವನ್ನೇ ಆಳ್ಬಿಡ್ತೀರಾ ನೀವು, ಇದು ಮಾತು ಹೇಳ್ಬಿಡಿ.
ಹ್ಮ್.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು. ಕೇಳಿಸ್ಕೊಂಡ್ರಾ? ಅದನ್ನ ಒಂದು 5 ಸತಿ ಜೋರಾಗಿ ಹೇಳಿ. ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಅಷ್ಟೇ.
ಲಕಪ್ಪಕಕ್ಕೋ.
ಆ ಲಕ್ಕಕ್ಕು ಪಕ್ಕಕ್ಕು ಅಲ್ಲ ಅಲ್ಲ, ಲಪಕ್ ಟಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಅಷ್ಟೇ.
ಟಪಕ್.
ಹಾ, ಇರಿ, ಹೇಳಂತೀನಿ. ಹಾ, ಹೇಳಿ.
ಲಕಪ್ ಲಪಕ್ ಟಪಕ್ ಲಪಕ್ ಟಪಕ್ ಟೋಪಿ ಟೋಪಿ.
ಏಯ್, ಅಲ್ಲ ಅಲ್ಲ ಅಲ್ಲ, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಲಪಕ್ ಟಪ್ ಲಪಕ್ ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಲಪಕ್ ಟಪಕ್ ಜಪಕ್. ಹಾ, ಹೇಳಿ ಜೋರಾಗಿ.
ಲಪಕ್ ಲಪಕ್ ಟಪಕ್. ಅಯ್ಯೋ, ಬರೋದಿಲ್ಲ.
ಹಾ, ಕಬಾಬು ತಂದ್ಕೊಡ್ಲಾ? ಕಬಾಬು. ಓಕೆ ಬ್ರೋ, ಪರವಾಗಿಲ್ಲ, ಟ್ರೈ ಮಾಡಿದಿರಾ. Thank you bro, bye bro. ಮಲ್ಕೊಳ್ಳಿ, ಗುಡ್ ನೈಟ್. ಹಾ, ಇವಾಗ ಇರೋದಪ್ಪ, ಮಾತಾಡಿ ಬ್ರೋ. ನಿಮ್ಮ ಹೆಸರು?
ಕಿಶೋರ್ ಅಂತ.
ಕಿಶೋರ್.
ಕಿಶೋರ್.
ಕಿಶೋರಾ? ಓಕೆ, ಕಿಶೋರ್ ಬ್ರದರ್, ಏನ್ ಮಾಡ್ತಾ ಇದ್ದೀರಾ ನೀವು?
ನಾವು second year degree ಈಗ.
Second year ಡಿಗ್ರಿನಾ? ಓಕೆ, ಈಗ ಅದು ಆಫ್ ಮಾಡಿ, ಹೇಳಿ.
ಹಾಂ.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್. ಹಾಂ.
ಹಾ, ಜೋರಾಗಿ ಹೇಳಿ, 5 ಸತಿ ಹೇಳಿ.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್ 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 ಲಕಪ್ ಟಕ ಟೋಪಿ ಟೋಪಿ ಜಪಕ್.
ಓಕೆ, ಟ್ರೈ ಮಾಡಿದ್ರಿ, ಸೂಪರ್, ಬಾಯ್.